ಮನೇಲಿ ಯಾರಾದರೂ ದೊಡ್ಡವರಿದ್ರೆ ಕರೀರಿ.
ನಮ್ಗೆಲ್ಲ ನಮ್ಮ ಮಾವನೇ. ಈಗ ನಮ್ಮ ಮಾವ ಬರ್ತಾರೆ, ನೀವು ಅವ್ರ ಹತ್ರನೇ ಮಾತಾಡಿ.
ಹ್ಞೂ.
ಇವತ್ತು ಇದೇನೂ ಆಗಿರಲಿಲ್ಲ ಅಂದಿದ್ರೆ ಡೆವಿಲ್ ಸಿನಿಮಾದ ಹಾಡು ಒಂದು ರಿಲೀಸ್ ಆಗಬೇಕಾಗಿತ್ತು. ಆ ಹಾಡೇ ಇದ್ದರೆ ನೆಮ್ಮದಿಯಾಗಿರ್ಬೇಕು ಅಂತ, ಇದ್ದರೆ ನೆಮ್ಮದಿಯಾಗಿ ಇರಬೇಕು. ಇವೇ ಮೂರು ಶಬ್ದ ಇದೆಯೋ, ಈ ಮೂರು ಶಬ್ದ ಆದಮೇಲೂ ದರ್ಶನ್ ಇನ್ನೊಂದು ಶಬ್ದ ಬಳಸಿದ್ದ. ಅದು ಫೋನ್ನಲ್ಲಿ ಯಾರಿಗೋ ಬೈಯುವಾಗ ಏನೋ ಹೇಳಿದ್ದದು ಮಾತು, ಅದನ್ನೇ ಇಟ್ಕೊಂಡು ಹಾಡು ಮಾಡಿದ್ದಾರೆ. ನಾಲ್ಕನೇ ಶಬ್ದನೂ ಇತ್ತು ಅದರಲ್ಲಿ.
1 minute.
ಹಾಡಲ್ಲಿದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ. ಎಲ್ಲ ಆಗಿದ್ದರೆ ಅದ್ಧೂರಿಯಾಗಿ ಆ ಸಾಂಗು ಇವತ್ತು ರಿಲೀಸ್ ಆಗಬೇಕಾಗಿತ್ತು. ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ, ಯಾವಾಗ ಬಿಡುಗಡೆ ಯಾವಾಗ ಬಿಡುಗಡೆ ಅಂತ. ಒಂದು 6 ತಿಂಗಳಾದರೂ ಕಾಯಲೇಬೇಕಾಗತ್ತಣ್ಣ, ಒಂದು 6 ತಿಂಗಳಾದರೂ.
ನೀನ್ ಕಾಲಿಡ್ಕ ತಿನ್ಕಣಲೇ ಸುಮ್ಕಿರೋ.
ಪ್ರಕರಣದ ವಿಚಾರಣೆ ಮುಗಿಯುವ ತನಕ ಎಲ್ಲ ಸಾಕ್ಷಿಗಳು ಬಂದು ಕಟಕಟೆಯಲ್ಲಿ ನಿಂತ್ಕೊಂಡು ಇಂತಿಂಥ ಘಟನೆ ಆಯಿತು ಅಂತ ಹೇಳಿ ಮುಗಿಸೋ ತನಕ ಜಾಮೀನಿಗೆ ಪ್ರಯತ್ನ ಮಾಡಿದ್ರೂ ಕೂಡ ಏನಾಗೋ ಸಾಧ್ಯತೆ ಇಲ್ಲ. ಯಾಕಂದರೆ ರದ್ದು ಮಾಡಿರೋದು ಸುಪ್ರೀಂ ಕೋರ್ಟ್, ಸುಪ್ರೀಂ ಕೋರ್ಟ್ನಲ್ಲಿ ರದ್ದಾಗಿರೋದು ಇದು.
ಸರ್ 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 ಏನೋ ತಪ್ಪಾಗ್ಬಿಡ್ತು ಸರ್. ಈ ಕೊಲೆ ಮತ್ತು ಮರ್ಡರು ಉದ್ದೇಶಪೂರ್ವಕ ನಡೆದಲ್ಲ ಸರ್, ನಾವು ಸಂಬಂಧಿಕರು ಅಲ್ಲ ಸರ್.
ಹಾಂ, ವಿಧಿ ವಿಧಿ ಆಟ ಸರ್ ಅದು.
ಅದು ದೊಡ್ಡಂಡ್ರು ಚಿಕ್ಕಂಡ್ರನ್ನ ಮಡಿಕೊಳ್ಳೋದಕ್ಕೆ ಆದಂತ ದುರ್ಘಟನೆ ಸರ್ ಇದು.
ಇದೆಲ್ಲದರ ಮಧ್ಯದಲ್ಲಿ ನಾಂದೆ 3 ಪ್ರಕರಣಗಳು, ಇತ್ತೀಚಿನ ದಿನಗಳ 3 ಪ್ರಕರಣಗಳು ನ್ಯಾಯಾಂಗದ ಮೇಲೆ ಮತ್ತೊಮ್ಮೆ ಜನಸಾಮಾನ್ಯರ ಭರವಸೆಯನ್ನು ರೀಎಸ್ಟಾಬ್ಲಿಷ್ ಮಾಡಿದ್ವು.
Hats up to you sir, hats up to you.
ಒಂದು ವಿನಯ್ ಕುಲಕರ್ಣಿ ಜಾಮೀನು ರದ್ದಾಗಿದ್ದು, ಯೋಗೇಶ್ ಗೌಡ ಕೊಲೆ ಪ್ರಕರಣದಲ್ಲಿ ಇಲ್ಲಿನ ಪೊಲೀಸರನ್ನ ಹೆಂಗೆಂಗೋ ಸೆಟಪ್ ಮಾಡ್ಕೊಂಡು, ಕರ್ನಾಟಕ ಪೊಲೀಸರನ್ನ ಹೆಂಗೆಂಗೋ ಸೆಟಪ್ ಮಾಡ್ಕೊಂಡು ಇನ್ಯಾರ್ದೋ ಮೇಲೆ ಕೇಸ್ ಹಾಕಿಸಿ ಬಚಾವಾಗಿದ್ದು CBIನವ್ರು ಬಂದು ಗುಮ್ಮದ್ರು ಸರಿಯಾಗಿ.
ಈಗಲಾದ್ರೂ ಗೊತ್ತಾಯ್ತು ರಮೇಶ್ ಬಾಬು, ಕತ್ತಿಗಿಂತ ಲೇಖನಿ ಹರಿತ ಅಂತ. ಇದನ್ನ ಇಟ್ಕೊಳ್ಳಿ.
Okay sir.
ಇದೇ ಲೇಖನಿಂದ ಇವ್ರ ಮೇಲೆ ಕೇಸ್ ಬುಕ್ ಮಾಡಿ.
Yes sir.
ಅದರಲ್ಲಿ ಅರೆಸ್ಟ್ ಆಗಿ ಜೈಲಿಗೆ ಹೋಗಿ ಜಾಮೀನು ತಗೊಂಡು ಹೊರಗೆ ಬಂದ ಮೇಲೆ ಪ್ರಕರಣದ ವಿಚಾರಣೆ ಪಾಡಿಗೆ ವಿಚಾರಣೆ ನಡೀತಾ ಇದ್ರೆ ಸಾಕ್ಷಿಗಳನ್ನು ಹೆದರ್ಸೋದು, ಬೆದರಿಸೋದು, ದುಡ್ಡು ಕೊಟ್ಟು ಬದಲಾಯಿಸೋದು. ಬೆಕ್ಕ ಹಾಲು ಅದೇನೋ ಅಂತಾರಲ್ಲ, ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತೇ ಆಗೋದಿಲ್ಲ ಅನ್ಕೊಂಡಿರುತ್ತಂತೆ ಬೆಕ್ಕು. ಸದ್ ಇವತ್ತು ನಮ್ಮ ಕೋರ್ಟ್ನಲ್ಲಿ ಒಬ್ಬ ಸಾಕ್ಷಿ ಬಂದು ಕಟಕಟೆಯಲ್ಲಿ ನಿಂತ್ಕೊಂಡು ಸಾಕ್ಷಿ ಹೇಳಬೇಕಾಗಿದೆ.
ಅವನು ಮನೆಯಿಂದ ಹೊರಟ್ನ, ಎಷ್ಟೊತ್ತಿಗೆ ಹೊರಟ, ಕಾರಲ್ಲಿ ಹೊರಟ್ನ, ಬಸ್ಸಲ್ಲಿ ಹೊರಟ್ನ, ಟ್ರೈನಲ್ಲಿ ಹೊರಟ್ನ, ಕಾರಲ್ಲಿ ಹೊರಟಿದ್ದಾಗಿದ್ರೆ ಕಾರ್ ಯಾವ ರೂಟ್ನಲ್ಲಿ ಬರ್ತಾ ಇದೆ, ಮಧ್ಯದಲ್ಲಿ ಎಲ್ಲಿ ನಿಂತ್ಕೊಂತು, ಯಾವ ಲಾಡ್ಜಿಗೆ ಹೋದ, ಯಾವ ರೂಮಿಗೆ ಹೋದ, ಯಾರು ರೂಮಿನ ರೆಂಟ್ ಪೇ, ಎಲ್ಲಾನು ಬೆನ್ನತ್ತಿತ್ತು CBI. ಅವನಿಗೂ ಗೊತ್ತೇ ಆಗ್ಲಿಲ್ಲ.
ಅಲ್ಲೆಲ್ಲ ಡೀಲ್ ಆಗ್ತಿತ್ತು. ದಾರಿಲಿ ಬರ್ತಾ ತುಮಕೂರಿನಲ್ಲಿ, ಬೆಂಗಳೂರಿಗೆ ಬಂದರೆ ಕಥೆನೇ ಬೇರೆ ಹೇಳ್ಬಿಡೋದು. ಕಟಕಟೆಯಲ್ಲಿ ನಿಂತ್ಕೊಂಡು ಅಯ್ಯೋ ವಿನಯ್ ಕುಲಕರ್ಣಿ ಅವರಂಥ ಒಳ್ಳೆ ಸಭ್ಯಸ್ಥ ಯಾರೂ ಇಲ್ಲ ಅಂದ್ಬಿಡ್ತಿದ್ರು. CBIನವರು ಪ್ರೂಫ್ ಸಮೇತ ಡಾಕ್ಯುಮೆಂಟ್ ಕೊಟ್ಟರು, ಹಿಂಗಾಗ್ತಿದೆ ನೋಡಿ ಈ ಕೇಸ್ನಲ್ಲಿ ಅಂತ. ಹೋಗಿ ಮತ್ತೊಳಗೆ ಅಂತ CBI supreme court, ಹೋಗಿ ಮತ್ತೊಳಗೆ ಜೈಲಿಗೆ ಅಂತ. ಒಂದು
ನಿಧಾನ ಕಣೆ, ಹೊರಗಡೆ ಬಂದ್ಮೇಲೆ ಅಡ್ಜಸ್ಟ್ ಮಾಡ್ಕೊತೀನಿ.
ಸುಪ್ರೀಂ ಕೋರ್ಟ್ ಅಂದರೆ ಸುಪ್ರೀಮೇ ಪ್ರೂವ್ ಮಾಡ್ತು ನೋಡಿ ಇದು ಮತ್ತೊಮ್ಮೆ. ಸುಪ್ರೀಂ ಕೋರ್ಟ್ ಅಂದರೆ ಸುಪ್ರೀಮೇ. ಬರೀ ನಿಮ್ಮ ಜಾಮೀನನ್ನು ರದ್ದುಪಡಿಸಲಾಗಿದೆ, ವಾಪಸ್ ಜೈಲಿಗೆ ಹೋಗಿ ಅಷ್ಟೇ ಹೇಳಿದ್ದಲ್ಲ. ಇವನಿಗೆ ಹೆಂಗೆ ಕೊಡ್ತು ಹೈಕೋರ್ಟ್ ಜಾಮೀನು ಅಂತ ಕೇಳ್ತು ಸುಪ್ರೀಂ ಕೋರ್ಟ್.
ನಾವು ಟೆರರಿಸ್ಟ್ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾರೆ ಕಣೋ.
ನನ್ನ ಸೀಮಿತ ಅನುಭವದಲ್ಲಿ ಹೈಕೋರ್ಟಿನ ಆರ್ಡರನ್ನು ಆ ಪರಿ ವಿಮರ್ಶೆಗೊಳಿಸಿದ ಸುಪ್ರೀಂ ಕೋರ್ಟ್ ಆರ್ಡರ್ ನಾನು ನೋಡಿಲ್ಲ. ನನ್ನ ಸೀಮಿತ ಅನುಭವದಲ್ಲಿ ಕಟು ಟೀಕೆ ಮಾಡಿ ಜಾಮೀನು ರದ್ದುಗೊಳಿಸಿ ವಾಪಸ್ ಕಳಿಸಿದ್ರು.
ಅವನ್ ಹಿಡ್ಕೊಂಡು ನಿಮ್ ಫಾದರ್ ಬಗ್ಗೆ ಯಾವ ಸಿನಿಮಾ ಮಸಲ್ ದೋಸೆ ಬೇರೆ ಕೇಳು. ನಿನ್ಗೊಂದು ಟೇಬಲ್ ನನ್ನ ಮಗನ ಅದಕ್ಕೆ ಬೆಡ್ಶೀಟ್. ಅಯ್ಯೋ, ಇದು ಖಾಲಿ ಹಳೆ. ಅಯ್ಯೋ, ಇದು ಖಾಲಿಯೇ ನಿನ್ ತಲೆನೋವು ಖಾಲಿಯೇ ನನ್ನ ಮಗನ. ಲೇ.